ಎಲ್ಲರಿಗೂ ನಮಸ್ಕಾರ. Lavish kitchen ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಹೀರೆಕಾಯಿ ಬೇಳೆ ಉಪ್ಸಾರು, ಪಲ್ಯ, ಮುದ್ದೆ. ಬೇಕಾಗುವ ಸಾಮಗ್ರಿಗಳು: ಒಂದು 100 ಗ್ರಾಮ್ ತೊಗರಿಬೇಳೆ ತೊಳೆದಿಟ್ಕೊಂಡಿದ್ದೀನಿ, ಒಂದು ಅರ್ಧ ಕೆಜಿ ಹೀರೆಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ, 2 ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು, ಮೀಡಿಯಮ್ ಸೈಜ್ 2 ಈರುಳ್ಳಿ, 2 ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಪಲ್ಯ ಒಗ್ಗರಣೆಗೆ, ಒಂದು 6 ಒಣಮೆಣ್ಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸಾಂಬಾರಿಗೆ ಪಲ್ಯಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 10 ಮೆಣಸು, ಒಂದು 1/4 ಟೀ ಸ್ಪೂನ್ ಜೀರಿಗೆ. ಮುದ್ದೆಗೆ ರಾಗಿ ಹಿಟ್ಟು. ಕುಕ್ಕರ್ ಇಡ್ತಾಯಿದ್ದೀನಿ. ಹೀರೆಕಾಯಿ ಬೇಳೆ ಬೇಯಿಸೋಕ್ಕೆ ಒಂದು 3 ಗ್ಲಾಸ್ ನೀರು. ಬೇಳೆ ಹಾಕ್ತಾಯಿದ್ದೀನಿ. ಹೀರೆಕಾಯಿ ಹಾಕ್ತಾಯಿದ್ದೀನಿ. ಹಾಕ್ತಾಯಿದ್ದೀನಿ. ಉಪ್ಪು, ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಸಿಲ್ ಕೂಗ್ಸ್ಕೊಬೇಕು. ಈಗ ಸಾಂಬಾರಿಗೆ ಮೆಣಸಿನ್ಕಾಯಿ ಹುರ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಹುರಿದಾಗಿದೆ, ಜಾರ್ಗೆ ಹಾಕೊತಾ ಇದ್ದೀನಿ. ಹುಣಸೆಹಣ್ಣು, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಬೇಯಿಸಿರೋ 2 ಟೊಮೊಟೊ, ಬೇಳೆ, ಸ್ವಲ್ಪ ಹೀರೆಕಾಯಿ, ಕೊತ್ತಂಬರಿ ಸೊಪ್ಪು. ಹೀರೆಕಾಯಿ ಬೇಯಿಸಿರೋ ಬೇಳೆ ನೀರು ಸ್ವಲ್ಪ ಹಾಕೊಂಡು ರುಬ್ಬೋದು. ಮಿಕ್ಸಿ ಖಾರ ರುಬ್ಬಾಗಿದೆ. ಇವಾಗ ಹೀರೆಕಾಯಿ ಬೇಳೆ ಬೇಯಿಸ್ಕೊಂಡಿದ್ದು ಬಸ್ಕೊಂಡಿದ್ವಲ್ಲ, ಆ ಸೊಪ್ಪು ನೀರು ಒಲೆ ಮೇಲೆ ಇಡ್ತಾಯಿದ್ದೀನಿ. ಅದಕ್ಕೆ ಈಗ ರುಬ್ಬಿರುವ ಖಾರ ಹಾಕ್ತಾಯಿದ್ದೀನಿ, ಉಪ್ಸಾರು ಖಾರ. ಇದೊಂದು ಕುದಿ ಬರಬೇಕು. ಈಗ ಉಪ್ಸಾರು ಒಂದು ಕುದಿ ಬಂದೈತೆ. ಇವಾಗ ಬೌಲ್ಗೆ ಹಾಕ್ತಾಯಿದ್ದೀನಿ.
ಉಪ್ಸಾರು ರೆಡಿ. ಪಲ್ಯ ಒಗ್ಗರಣೆ ಹಾಕಿ ಬಾಣಲೆ ಇಡ್ತಾಯಿದ್ದೀನಿ. ಒಂದು 2 ಸ್ಪೂನ್ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಮೆಣಸಿನ್ಕಾಯಿ. ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಫ್ರೈ ಆಯ್ತೈತೆ. ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಈರುಳ್ಳಿ ಬೇಳೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈ ಈರುಳ್ಳಿಗೆ ಮಾತ್ರ ಒಂಚೂರು ಉಪ್ಪು ಹಾಕ್ತೀನಿ. ಹೀರೆಕಾಯಿ ಬೇಳೆ ಬೇಯಿಸ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಒಂದು 10 ನಿಮಿಷ ಫ್ರೈ ಮಾಡಬೇಕು. ಇದು ಚೆನ್ನಾಗಿ ಫ್ರೈ ಆಗಿದೆ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನೀವು ಹಸಿ ತೆಂಗಿನಕಾಯಿ ತುರಿ ಒಂದು 2 ಸ್ಪೂನ್ ಹಾಕೊಳ್ಳಿ. ಕಾಯಿ ತುರಿ ಇರಲಿಲ್ಲ, ನಾನು ಹಾಕಿಲ್ಲ. ಇದು ಚೆನ್ನಾಗಿ ಫ್ರೈ ಆಗಿದೆ. ಹೀರೆಕಾಯಿ ಪಲ್ಯ ರೆಡಿ. ಬೌಲ್ಗೆ ಹಾಕೊತಾ ಇದ್ದೀನಿ. ಮುದ್ದೆಗೆ ಬಾಣಲಿ ಇಡ್ತಾಯಿದ್ದೀನಿ. ಒಂದು ಚಿಕ್ಕ ಚೊಂಬು ನೀರು ಹುಯ್ತಾ ಇದ್ದೀನಿ. ಒಂದು ಸ್ವಲ್ಪ ಹಸಿಟ್ಟು ಉದುರಿಸ್ಬೇಕು. ಇದು ಕುದಿ ಬರಲಿ ಒಂದು 10 ನಿಮಿಷ. ನೀರು ಕುದಿ ಬಂದಿದೆ. ಇವಾಗ ಒಂದು 2-3 ಸ್ಪೂನ್ ಅನ್ನ ಹಾಕ್ತಾಯಿದ್ದೀನಿ. ನಾವು ಅನ್ನ ಹಾಕಿ ಮುದ್ದೆ ಮಾಡೋದು. ಈಗ ಅನ್ನ ಹಾಕಿದೆ, ಕುದಿ ಬಂದಿದೆ, ಹಸಿಟ್ಟು ಹಾಕ್ತಾಯಿದ್ದೀನಿ.
ಹಸಿಟ್ಟು ಹಾಕೊಂಡು ಚೆನ್ನಾಗಿ ತಿರುಗಿಸ್ಬೇಕು. ಚೆನ್ನಾಗಿ ತಿರುಗಿಸಿದ್ರೆ ಮುದ್ದೆ ಚೆನ್ನಾಗಿ ಬೇಯ್ತೈತೆ. ಚೆನ್ನಾಗಿ 10 ನಿಮಿಷ ಇಟ್ಟು ತಿರುಗಿಸ್ತಾ ಇದ್ದೀನಿ. ಈಗ ಬಾಣಲೆಯಿಂದ ಬಿಟ್ಕೊಂಡ್ರೆ ಮುದ್ದೆ ಬೆಂದೈತೆ ಅಂತ. ಈ ಮುದ್ದೆ ಬೆಂದೈತೆ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಮುದ್ದೆ ಕಟ್ಕೊಂಡು ಮುದ್ದೆ ರೆಡಿ. ಮುದ್ದೆ, ಉಪ್ಸಾರು, ಪಲ್ಯ ಎಲ್ಲ ರೆಡಿ. ಈ ರೆಸಿಪಿ ಇಷ್ಟ ಆದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ ರೆಸಿಪಿ ಜೊತೆ ಸಿಗ್ತೀನಿ.